ಆಫ್ರಿಕಾದ ಗುಡ್ಡಗಾಡು ಪ್ರದೇಶದಲ್ಲಿ ಒಂದು ಮಗು ಹುಟ್ಟಿತು. ಆ ಮಗುವಿನ ಹಲ್ಲಿನ ಬಣ್ಣ ಯಾವುದು? ಉತ್ತರ: ಹಲ್ಲಿಲ್ಲ. ದೇಹದ ಯಾವ ಭಾಗ ಹುಟ್ಟಿನ ನಂತರ ಬರುತ್ತದೆ, ಆದರೆ ಸಾವಿನ ಮೊದಲು ಹೋಗುತ್ತದೆ? ಉತ್ತರ: ಹಲ್ಲು. ಸಿಪ್ಪೆ ತೆಗೆದರೆ ಹೆಸರು ಬದಲಾಗುವ ವಸ್ತು ಯಾವುದು? ಉತ್ತರ: ಭತ್ತ. ತಿನ್ನೋದಕ್ಕೆ ಇದನ್ನು ಖರೀದಿ ಮಾಡ್ತೀವಿ, ಬಾಯಿಗೆ ತಲುಪಿದರೂ ಹೊಟ್ಟೆಗೆ ತಲುಪುವುದಿಲ್ಲ. ಉತ್ತರ: ಸ್ಪೂನ್, ಚಮಚ. ಜಗತ್ತಿನಲ್ಲಿ ಹೇಳಿ ಮಾಡಿಸಿದ ಜೋಡಿ ಸಿಗುವುದು ಇದೊಂದೇ. ಉತ್ತರ: ಚಪ್ಪಲಿ. ವಿದ್ಯುತ್ ರೈಲು ಉತ್ತರಕ್ಕೆ 100 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ ಮತ್ತು ಗಾಳಿಯು 100 ಕಿಲೋಮೀಟರ್ ವೇಗದಲ್ಲಿ ಪಶ್ಚಿಮಕ್ಕೆ ಬೀಸುತ್ತದೆ. ಹಾಗಾದರೆ ಹೊಗೆ ಯಾವ ಕಡೆ ಬೀಸುತ್ತದೆ? ಉತ್ತರ: ವಿದ್ಯುತ್ ರೈಲಿನಲ್ಲಿ ಹೊಗೆ ಬರುವುದಿಲ್ಲ. ರೇಸ್ನಲ್ಲಿ ನೀವು ವೇಗವಾಗಿ ಓಡಿ ಎರಡನೇ ವ್ಯಕ್ತಿಗಿಂತ ಮುಂದೆ ಓಡಿದರೆ ನೀವು ಯಾವ ಸ್ಥಾನದಲ್ಲಿದ್ದೀರಿ? ಉತ್ತರ: ಎರಡನೇ ಸ್ಥಾನ. ಕನ್ನಡ ನಾಡಿನ ಕರಾವಳಿ ಹಾಡು ಯಾವ ಸಿನಿಮಾದ್ದು? ಉತ್ತರ: ಮಸಣದ ಹೂವು. ಶಾಸ್ತ್ರಗಳ ಪ್ರಕಾರ ಆರೋಗ್ಯ ಸುಧಾರಣೆಗಾಗಿ ಈ ಮಂತ್ರ ಜಪಿಸಬೇಕು. ಉತ್ತರ: ಧನ್ವಂತರಿ ಮಂತ್ರ. ಕುವೆಂಪುರವರು ಯಾವ ಜಿಲ್ಲೆಯವರು? ಉತ್ತರ: ಶಿವಮೊಗ್ಗ.